ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ಒಂದು ಹೇರ್ ಪ್ಲಗ್ ಅಂದರೆ ಇದು ಹೆಲ್ತ್ ಸರ್ವಿಸ್ಗೂ ಕೂಡ ಆಗುತ್ತೆ. ಇದು ಬಂದು ಸಾಫ್ಟ್ ಸಿಲಿಕಾನ್ ಹೇರ್ ಪ್ಲಗ್ ಅಂತ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಇದು 4 ಪೀಸ್ ಇರುತ್ತೆ. 4 ಪೀಸ್ಗೆ 1999 ರೂಪಾಯಿ ಆಗುತ್ತೆ. ಇದು ಇದ್ದರೆ ಯಾವ ಮಳೆಲೂ ಕೂಡ, ಅಂದರೆ ಮಾನ್ಸೂನ್ ಟೈಮಲ್ಲಿ ರೈಡ್ ಹೋಗೋರಿಗೆ ತುಂಬ ಉಪಯೋಗ ಆಗುತ್ತೆ. ಇದನ್ನು ನಾನು ತೋರಿಸ್ತೀನಿ. ಮತ್ತೆ ಇವಾಗ ನಾವೆಲ್ಲ ಗೋಪ್ರೋ ಕ್ಯಾಮ್ರಾ ಯೂಸ್ ಮಾಡ್ತೀವಿ ಅಲ್ವಾ? ಈ ಗೋಪ್ರೋನ ಯೂಸ್ ಮಾಡ್ತೀವಿ ಅಂದಮೇಲೆ ಅದಕ್ಕೆ ಮಳೆಯಲ್ಲಿ ಸೇಫ್ಟಿ ಇರಲೇಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಮಳೆಯಲ್ಲಿ. ಇದು ವಾಟರ್ ಪ್ರೂಫ್ ಆದ್ರೂ ಒಂದು ಸೇಫ್ಟಿ ಅನ್ನೋದು ಇರಲೇಬೇಕು ಕ್ಯಾಮ್ರಾದಲ್ಲಿ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಇದು ಫುಲ್ಲು ವಾಟರ್ ಪ್ರೂಫ್ ಕ್ಯಾಮ್ರಾನೇ. ಆದ್ರೂ ಒಂದು 30 ಅಡಿ ನೀರೊಳಗಡೆ ಹೋದರೆ, ನೀರೇನಾದರೂ ಹೋದರೆ, ಪ್ಲಗ್ ಏನಾದರೂ ಈ ಬ್ಯಾಟ್ರಿ ಏನಾಗ್ತೀವಿ ಆ ಜಾಗದಲ್ಲಿ ಹೋದರೆ, ಸೊ ಏನಾಗುತ್ತೆ, ಹೊಗೆ ಹಾಕಿಸ್ಕೊಳ್ಳೋದಂತೂ ಗ್ಯಾರಂಟಿ. ಅದಕ್ಕೆ ನಾವೇನು ಮಾಡ್ತೀವಿ, ಈಗ ಮೋಟರ್ ಲಾಗ್ ಮಾಡಬೇಕಾದ್ರೆ ಈ ಹೆಲ್ಮೆಟ್ಗೆ ಈ ಥರ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಅದು ಯಾವ ಜಾಗದಲ್ಲಿ ನೀರು ಉಗ್ಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ನಿಮಗೆ ಒಂದು ಹೊಸ ಐಡಿಯಾ ತೋರಿಸ್ತಾ ಇದ್ದೀನಿ. ಇದೇನಿದೆ ಇದು ಮೀಡಿಯಂ ಮೂಡಿದು. ಇದನ್ನು ಕೂಡ ನಾವು ಇದನ್ನು ಹಾಕಿ ಏನೋ ನಾನು ತರಿಸಿದ್ದೀನಲ್ಲ ಸಿಲಿಕನ್ ಒಂದು ಹೇರ್ ಪ್ಲಗ್ಗು, ಇದನ್ನು ಏನೇನಕ್ಕೆ ಹಾಕ್ಬೋದು ಅಂದರೆ ಅದನ್ನು ಕೂಡ ಹೇಳ್ಬಿಡ್ತೀನಿ. ಇದನ್ನು ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಯೂಸ್ ಮಾಡ್ಬೋದು. ಹಾಗೆ ಶವರ್ ವರ್ಕ್ ಮತ್ತು ಟ್ರಾವೆಲ್ಸ್ ಮಾಡಬೇಕಾದ್ರೆ, ಸ್ಪೋರ್ಟ್ಸು ಮತ್ತು ಸ್ಲಿಪ್ಪಿಂಗ್ ಮಾಡಬೇಕಾದ್ರೆ, ಮತ್ತು ಸ್ಲೀಪ್ ಅಂದರೆ ನಿದ್ದೆ ಮಾಡಬೇಕಾದ್ರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ಸ್ವಲ್ಪನೂ ಕೂಡ ಸೌಂಡ್ ಹೋಗಲ್ಲ, ಮತ್ತು ಸ್ವಲ್ಪನೂ ಕೂಡ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ನೀರು ಕಿವಿ ಒಳಗಡೆ ಹೋಗಲ್ಲ. ಸರಿನಾ? ಇದನ್ನು ಅರ್ಥ ಮಾಡ್ಕೋಬೇಕು. ಹಾಗೆಯೇ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇದನ್ನು ಓಪನ್ ಮಾಡಿ ನೋಡೋಣ ಏನಿದೆ ಅಂತ. ಓಪನ್ ಮಾಡ್ತಾ ಇದ್ದೀನಿ. ಇದು ಅಮೆಜಾನ್ನಲ್ಲಿ ಮಾತ್ರ ಸಿಗೋದು. ಓಪನ್ ಮಾಡೋಣ. ನೋಡಿ, ಓಪನ್ ಮಾಡಿದೆ. ಈ ಥರ ಪ್ಯಾಕ್ ಇದೆ. ಏನು ತುಂಬ ಇದು ಮಾಡಿಬಿಟ್ಟಿದ್ದಾರೆ ಗುರು. ನೋಡಿ, ಓಪನ್ ಮಾಡಿದ್ದೀನಿ. ಇದರಲ್ಲಿರೋದು ಎಷ್ಟು? 4 ಪೀಸ್ ಅಷ್ಟೇ. 4 ಪೀಸ್ಗೆ 1999 ರೂಪಾಯಿ ಆಗಿದೆ. ಆಯಿತಾ? ಇದರಲ್ಲಿ ಒಂದು ಪೀಸ್ನ ತಗೊಳ್ತೀನಿ, ಒಂದೇ ಪೀಸ್ ಸಾಕು. ಇದು ಸ್ವಲ್ಪ ಮ್ಯಾಣದ ಥರ, ಆಯಿತಾ? ಇದು ನಿಮಗೆ ಇಟ್ಬಿಡೋಣ. ಮತ್ತೆ ನೆಕ್ಸ್ಟ್ ರೈಡ್ ಹೋಗ್ಬೇಕಾದ್ರೆ ಬೇಕೇ ಬೇಕಿದು.
ಇವಾಗ ಇದು ಒಂಥರ ಚಿಂಗಮ್ ಥರ, ಅಷ್ಟು ಬೇಗ ಕೈಗೆ ಅಂಟ್ಕೊಳ್ಳಲ್ಲ. ಇದನ್ನು ಈ ಥರ ತೆಗೆದು ಮತ್ತೆ ಮಿಕ್ಸ್ ಮಾಡಿ ನಾವೇನು ಮಾಡಬೇಕು, ಕ್ಯಾಮ್ರಕ್ಕೆ ಹಾಕಬೇಕು. ಎಲ್ಲೆಲ್ಲಿ ಹೋಗುತ್ತೋ ಆ ಜಾಗಕ್ಕೆ ಮಾತ್ರ, ಅಂದರೆ ನೀರು ಎಲ್ಲೆಲ್ಲಿ ತಗೊಳುತ್ತೋ ಆ ಜಾಗಕ್ಕೆ ಮಾತ್ರ ಇದನ್ನು ಮಿಸ್ ಮಾಡದೆ ಹಾಕಬೇಕು. ಈ ಬಿಸಿಲಲ್ಲಿ ಏನಾದರೂ ಮೆಲ್ಟ್ ಆಗುತ್ತೇನೋ ಅಂತ ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು. ಆ ಥರ ಏನಾದ್ರು ಮೆಲ್ಟ್ ಆಯಿತು ಅಂದರೆ ಮತ್ತೆ ನಿಮಗೆ ನಾನು ಹೇಳ್ತೀನಿ. ಇವಾಗ ಬನ್ನಿ ನೋಡ್ಕೊಬರೋಣ ಎಲ್ಲೆಲ್ಲಿ ಇದಕ್ಕೆ ನೀರು ಹೋಗೋ ಜಾಗ ಎಲ್ಲೆಲ್ಲಿದೆ ಕ್ಯಾಮ್ರಾದಲ್ಲಿ, ಅದೆಲ್ಲೆಲ್ಲಿಗೆ ಹಾಕಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಬ್ಯಾಟ್ರಿ ಹಾಕ್ತಾಯಿದ್ದೀನಿ. ಬ್ಯಾಟ್ರಿ ಹಾಕಾಯಿತು. ಮೀಡಿಯಮ್ ಮೋಡ್ ಓಪನ್ ಮಾಡಿದೆ. ಈ ಥರ ಲಾಕ್ ಮಾಡಬೇಕು. ಲಾಕ್ ಮಾಡಿ ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ಇಲ್ಲಿ ಕಾಣಿಸ್ತಿದೆಯಲ್ಲ ಏನೋ, ನಾವು ಇವಾಗ ಒಂದು ಹೆಲ್ಮೆಟ್ಗೂ ಮತ್ತು ಕ್ಯಾಮ್ರಕ್ಕೂ ಒಂದು ವೈರ್ಲೆಸ್ ಹಾಕೊಂಡಿರ್ತೀವಿ. ಅದನ್ನು ಕೂಡ ಇಲ್ಲಿಗೆ ನಾವು ಈ ಕ್ಯಾಪ್ ಇದೆ, ಈ ಕ್ಯಾಪ್ ತೆಗೆದುಬಿಟ್ಟು ಇದನ್ನು ಇಲ್ಲಿಗೆ ಸುತ್ತ ಸರಣಿಗೆ ಹಾಕಿ ಪ್ರೆಸ್ ಮಾಡಬೇಕು. ಯಾಕೆಂದರೆ ನಾನು ಹೆಲ್ಮೆಟ್ಗೆ ಫಿಕ್ಸ್ ಮಾಡಿರೋದ್ರಿಂದ ಅದನ್ನು ವೈರ್ನ ತಗೊಬರೋಕ್ಕಾಗಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಟನ್ ಹತ್ರನೂ ಅಷ್ಟೇ, ಇಲ್ಲಿ ಸುತ್ತ ಇದನ್ನು ಹಾಕಿ ಪೇಸ್ಟ್ ಮಾಡಬೇಕು. ಹಾಗೆಯೇ ಇವಾಗ ನಾವು ಇಲ್ಲೇನಿದೆ ಆನ್ ಮತ್ತು ಆನ್ ಬಟನ್ನು, ಮತ್ತು ಇಲ್ಲೇನು ಕಾಣಿಸ್ತಿದೆ ಇಲ್ಲೂ ಕೂಡ ನೀರು ಹೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಇದನ್ನು ಇಲ್ಲಿ ಪೇಸ್ಟ್ ಮಾಡಬೇಕು, ಸರಿನಾ? ಆಮೇಲೆ ಇಲ್ಲೂ ಕೂಡ ಅಷ್ಟೇ, ನಾವೆಲ್ಲೂ ಓಪನ್ ಮಾಡ್ತೀವಿ ಅಲ್ಲೂ ಕೂಡ ಹಾಕಬೇಕು. ಹಾಗೆಯೇ ಇಲ್ಲಂತೂ ಕಂಪಲ್ಸರಿ ಸುತ್ತ ನಾಲ್ಕು ಮೂಲೆಗೂ ಇದನ್ನು ಹಾಕಲೇಬೇಕು. ಹಾಕಲಿಲ್ಲ ಅಂದರೆ ನೀರೇನು ಹೋಗಲ್ಲ, ಆದರೆ ನಮ್ಮ ಸೇಫ್ಟಿಗೆ ಹಾಕೊಳ್ಳೇಬೇಕು. ಯಾಕೆಂದರೆ ನಾವು ಒಂದು ವೀಡಿಯೋ ಈ ಕಡೆ ಆಗ್ತಾ ಇರುತ್ತೆ ಫೇಸ್ ಇಲ್ಲಿ, ಬಟ್ ಇದೇನು ತೊಂದರೆ ಇಲ್ಲ, ಆದ್ರೂ ಮಳೆ ನೀರು ಬಿದ್ದಾಗ ಒಳಗಡೆ ಬಂದ್ಬಿಡುತ್ತೆ. ಒಂದು ಭಯಕ್ಕೋಸ್ಕರ ಇದನ್ನು ಯೂಸ್ ಮಾಡಲೇಬೇಕು. ಇಲ್ಲಂತೂ ಕಂಪಲ್ಸರಿ ಒಂದು ರೌಂಡು ಇಲ್ಲಿ ಹಾಕ್ಲೇಬೇಕು. ಯಾಕೆ ಅಂದರೆ ಗೊತ್ತಲ್ಲ, ನೀರೆಲ್ಲೆಲ್ಲ ಹೋಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ಇದನ್ನು ತರಿಸಿದ್ದೀನಿ. ಇವಾಗ ನಿಮಗೆ ಹಾಕಿ ತೋರಿಸ್ಬೋದಿತ್ತು, ಆದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ತೋರಿಸ್ತೀನಿ. ಬ್ಲಾಗ್ ಹೋಗ್ಬೇಕಿದ್ರೆ ಏನು ಸೆಟ್ ಮಾಡ್ತಾ ಇರ್ತೀನಲ್ಲ ಆವಾಗ ತೋರಿಸ್ತೀನಿ. ಮಿಸ್ ಮಾಡದೆ ಇದನ್ನು ನೋಡ್ಕೊಳ್ಳಿ. ಯಾವ ಮಳೇಲಿ ಬೇಕಾದ್ರೂ ಇದೊಂದಿದ್ರೆ ಹೇರ್ ಪ್ಲಗ್ದು, ಅಂದರೆ ಸಿಲಿಕಾನ್ ಹೇರ್ ಪ್ಲಗ್ ಅಂತ, ಇದೊಂದಿದ್ರೆ ಯಾರು ಬೇಕಾದರೂ ವೀಡಿಯೋ ಮಾಡ್ಬೋದು. ಮಳೆನಲ್ಲಿ ಎಷ್ಟು ನೆನೆದ್ರೂ ಕೂಡ ನೀರು ತಗೊಳ್ಳಲ್ಲ. ಇದನ್ನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ಟ್ರೈ ಮಾಡೋಣ.